Hello dynamic traders, welcome back. ನಮ್ಮ ಒಂದು Dynamic live ಸಾಫ್ಟ್ವೇರ್ನ ಮೂಲಕ ನಾವು ನಾಳೆ Nifty ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡ್ತಾ ಹೋಗೋಣ. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಶುಕ್ರವಾರ ಬಂದು ಒಂದು ಸ್ಮಾಲ್ ಕರೆಕ್ಷನ್ ಆಗಿತ್ತು. ಬ್ಯಾಂಕ್ ನಿಫ್ಟಿಯಲ್ಲಿ I D ತ್ರೀಯಲ್ಲಿ ಇದೀನಿ ನಾನು ಇವಾಗ. ಲೆಫ್ಟ್ ಸೈಡ್ ಕಾಣಿಸ್ತೆ I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ನಮಗೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಪ್ರೈಸು ಕ್ಲೋಸ್ ಆಗಿದೆ ಈ ಕ್ಯಾಂಡಲ್ ಅಲ್ವಾ. ಸೊ ಇದರಿಂದ ಏನರ್ಥ ಅಂದರೆ ಇಲ್ಲಿಂದ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ನಮಗೆ ರೈಟ್ ಸೈಡ್ ಇಂಟ್ರಾವೀಕ್ ಚಾರ್ಟ್ ಕಾಣಿಸ್ತಾ ಇದೆಯಾ? ಸ್ವಲ್ಪ ಝೂಮ್ ಆಗಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಂಟ್ರಾವೀಕ್ ಚಾರ್ಟಲ್ಲಿ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ನಮಗೆ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಇಲ್ಲಿ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಏನಾದರೂ ನಾಳೆ ಬೆಳಿಗ್ಗೆ ಏನಾದರೂ ಮಾರ್ಕೆಟು ಈ ಲಾಂಗ್ ಸಿಗ್ನಲ್ ಮೇಲೆ ಹೋಗಿ ಈ ಥರ ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ಅಲ್ಲಿಂದ ನಮಗೆ ಡೌನ್ ಸೈಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ನೀವು ಆ್ಯಕ್ಷನ್ ಇನ್ಫಾರ್ಮೇಷನಲ್ಲೂ ನಮಗೆ ಸೆಲ್ ಶಾರ್ಟ್ ಆ್ಯಕ್ಟ್ ನಾವು ಅಂತ ಬಂದರೆ, ಅಂದರೆ ನೀವು ಇವಾಗ ಪುಟ್ ಆಪ್ಷನ್ನ ಬೈ ಮಾಡ್ಬೋದು ಅಂತ ಇದೇ ಸಾಫ್ಟ್ವೇರ್ ನಮಗೆ ಕ್ಲಿಯರ್ ಆಗಿ ಹೇಳುತ್ತೆ. ಸೊ ಅದೇ ಟೈಮಲ್ಲಿ ನಾವು ಶಾರ್ಟ್ ಪೊಸಿಷನ್ ತಗೊಂಡ್ರೆ ಮಾರ್ಕೆಟ್ ಫರ್ದರ್ ಡೌನ್ ಬರುವಾಗ ಯಾವ್ದಾದ್ರು ಡೈನಮಿಕ್ ಕಾಷನ್ ಬಾಟಮಲ್ಲಿ ಬಂದರೆ, ಸೊ ಅವಾಗ ಅಲ್ಲಿಂದ ಮೇಲೆ ಹೋಗುವಾಗ ನಾವು I D one long ಅಥವಾ I D three speed signal ನಮಗೆ ಬೈ ಕೊಟ್ಟಾಗ ನಮ್ಮ ಒಂದು ಪುಟ್ ಆಪ್ಷನ್ ನಾವು ಎಕ್ಸಿಟ್ ಮಾಡ್ಕೊತೀವಿ. ಇದು ಪುಟ್ ಆಪ್ಷನ್ ಕಡೆ ಆಯಿತು. ಓಕೆ, ನಾವು ಲಾಂಗ್ ಸೈಡ್ ನಾವು ನೋಡಿದ್ರೆ ಲಾಂಗ್ ಸೈಡ್ ನಾವು ಅಂದರೆ ನೋಡಿ ಅಪ್ ಸೈಡ್ ನಾವು ಟ್ರೇಡ್ ಸಿ ಪೊಸಿಷನ್ ತಗೊಬೇಕಂದ್ರೆ ಮಾರ್ಕೆಟ್ ಬಂದು ಆಲ್ರೆಡಿ ಒಂದು ಡೌನ್ ಸೆಂಟಿಮೆಂಟ್ನ ನಮಗೆ ಕ್ರಿಯೇಟ್ ಮಾಡಿದೆ. ನೋಡಿ, I D three long signal mid signal ಕೆಳಗಡೆ ಟ್ರೇಡ್ ಆಗ್ತಾದೆ. ಜೊತೆಗೆ ಇಲ್ಲಿ ಇದು ಇಂಟ್ರಾ ವೀಕಲ್ಲಿ ಮಿಡ್ ಸಿಗ್ನಲ್ ಕೆಳಗಡೆ ಇದೆ. ಈ ಲೈನ್ ಬಂದು ಮಿಡ್ ಸಿಗ್ನಲ್, ಇದನ್ನು ಇದು ಈ ಇದು ಬಂದು ಲಾಂಗ್ ಸಿಗ್ನಲ್. ಓಕೆ, ಇದು ಈ ಎರಡು ರೇಂಜಲ್ಲಿ ಎಲ್ಲಿವರೆಗೆ ಮಾರ್ಕೆಟ್ ಇರುತ್ತೆ ಅಲ್ಲಿವರೆಗೂ ಕೂಡ ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಫರ್ದರ್ ನಮಗೆ ಈ ಒಂದು ಲಾ ಮಿಡ್ ಸಿಗ್ನಲ್ ಮೇಲೆ ಪ್ರ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅಥವಾ ಡೌನ್ ಸೈಡ್ಗೆ ಬಂದರೆ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಇವೆರಡು ಎಲ್ಲಿವರೆಗೆ ಆಗೋಲ್ಲ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ರೇಂಜ್ ಬೌಂಡಲ್ಲೇ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ನಮಗೆ ಡೌಮೆಂಟಿಕ್ ಮೆಥಡ್ ಲೆವೆಲ್ ಟೂ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಡೌಮೆಂಟಿಕ್ ಮೆಥಡ್ ಲೆವೆಲ್ ಟೂನಲ್ಲಿ ನಮ್ಗೆ ಹೇಳ್ತಾ ಇದೆ already get ready to buy put option. ಏನಂತ, ನೀವು ಪುಟ್ ಆಪ್ಷನ್ ತಗೊಳ್ಳೋಕೆ ರೆಡಿ ಆಗಿರಿ ಅಂತ ನಮಗೆ ಮುಂಚಿತವಾಗಿ ಹೇಳ್ತಾ ಇದೆ. ಅಂದರೆ ನೋಡಿ, ಎಡ್ಜ್ ಪಾಯಿಂಟ್ ಹತ್ರ ಬಂದಿರೋದಕ್ಕೆ ನಮಗೆ ಆಲ್ರೆಡಿ ನಮಗೆ ಡೌಮೆಟಿಕ್ ಮೆಥಡಲ್ಲಿ ಪ್ರಿಪ್ರೇಷನಲ್ಲಿ ಹೇಳ್ತಾ ಇದೆ ಏನಂತ, ಇದು ಸೆಲ್ ಕೊಡೋ ಚಾನ್ಸಸ್ ಇದೆ, ಫರ್ದರ್ ನೀವು ರೆಡಿ ಆಗಿರಿ, ಓಕೆ, ಪುಟ್ ಆಪ್ಷನ್ಗೆ ರೆಡಿ ಆಗಿರಿ ಅಂತ. ಅದೇ ರೀತಿ ಏನಾದರೂ ಸೋಮವಾರ ಬೆಳಿಗ್ಗೆ ಇದು ಈ ಕ್ಯಾಂಡಲ್ ಮೇಲ್ಗಡೆ ಏನಾದರೂ ಈ ಥರ ಕ್ಲೋಸ್ ಆಯಿತು ಅಂದರೆ ನೋಡಿ, ಈ ಥರ ಏನಾದರೂ ಲಾಂಗ್ ಸಿಗ್ನಲ್ ಮೇಲೋಗಿ ಈ ಕ್ಯಾಂಡಲ್ ಕ್ಲೋಸ್ ಆಯಿತು ಕೆಳಗಡೆ ಬಾಟಮ್ ಕನ್ಫರ್ಮ್ ಮಾಡಿದ್ರೆ, ಸೊ ಅವಾಗ ಏನಾಗುತ್ತೆ, ಮಾರ್ಕೆಟ್ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಇದು ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್. ಈಗ ಬ್ಯಾಂಕ್ ನಿಫ್ಟಿ ನಿಂತಿರೋದು ಬಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಬಂದು ನಿಂತಿದೆ. ಇಲ್ಲಿಂದ ಡೌನ್ ಕೊಟ್ಟರೆ ಫರ್ದರ್ ಡೌನ್ ಬರೋ ಚಾನ್ಸಸ್ ಇದೆ. ಇನ್ ಕೇಸ್ ಇದನ್ನ ಸಪೋರ್ಟ್ ತಗೊಂಡು ಏನಾದರೂ ಮೇಲ್ಗಡೆ ಹೋದ್ರೆ ಇನ್ನೊಂದು ಸ್ವಲ್ಪ ಅಪ್ಪರ್ ಸೈಡ್ ಹೋಗುವಂಥ ಚಾನ್ಸಸ್ ಇದೆ. ಬಟ್ ಮೇಲ್ಗಡೆ ಬಂದು ನಮಗೆ I D three ಅಲ್ಲಿ ಆಗಿರ್ಬೋದು, ಇಂಟ್ರಾ ವೀಕಲ್ ಆಗಿರ್ಬೋದು, ತುಂಬ ರೆಸಿಸ್ಟೆನ್ಸ್ಗಳ ಥರ ವರ್ಕ್ ಆಗ್ತಾ ಇರೋದ್ರಿಂದ ಅದನ್ನೆಲ್ಲ ಬೀಟ್ ಮಾಡ್ಕೊಂಡು ಒಂದೇ ಸಲ ಹೋಗೋದು ಕಷ್ಟ ಇರುತ್ತೆ. ಇನ್ ಕೇಸ್ ಹೋದ್ರೂ ಕೂಡ ನೋಡಿ, ಈ ಥರ ಎಡ್ಜ್ ಪಾಯಿಂಟ್ ಆದಾಗ ಮತ್ತೆ ಸ್ವಲ್ಪ ಡೌನ್ ಬರ್ಬೋದು, ಮತ್ತೆ ಬಾಟಮಲ್ಲಿ ಒಂದು ಜಿಗ್ಜಾಗ್ ಮಾಡ್ಬೋದು, ಮತ್ತೆ ಮೇಲೆ ಹೋಗ್ಬೋದು. ಸೊ ಈ ರೀತಿ ಕೆಲವೊಂದು ಅಪ್ ಅಂಡ್ ಡೌನ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ.
ಇದು ಬ್ಯಾಂಕ್ ನಿಫ್ಟಿಲಾಯಿತು. ಜೊತೆಗೆ ಈ ಬ್ಯಾಂಕ್ ನಿಫ್ಟಿ ಈ ರೀತಿ ಡೌನ್ ಬರೋದಕ್ಕೆ ಮೇನ್ ರೀಸನ್ ಏನು ಅಂತ ನಾವು ನೋಡಿದ್ರೆ, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಏನಾಗಿದೆ ಅಂತ ನಮ್ಮ ಒಂದು Dynamic live ಸಾಫ್ಟ್ವೇರ್ನ ಮೂಲಕ ನಾವು ನೋಡಿದ್ರೆ ಎಚ್ ಡಿ ಎಫ್ ಸಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಎಚ್ ಡಿ ಎಫ್ ಸಿಲಿ ಏನಾಗ್ತಾ ಇದೆ ಅಂತ ನಾವು ತಿಳ್ಕೊಂಡ್ರೆ ಬ್ಯಾಂಕ್ ನಿಫ್ಟಿ ಏನಾಗ್ಬೋದು ಅಂತಲೂ ಕೂಡ ನಾವು ತಿಳ್ಕೊಬೋದು. ಸೊ ಅದೇ ರೀತಿ ನಾವು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಾವು ನೋಡ್ತಾ ಹೋದ್ರೆ ನೋಡಿ, ಇವಾಗ ನಾನು H D F C bank ಚಾರ್ಟಲ್ಲಿ ಇದ್ದೀನಿ. ಮೇಲ್ಗಡೆ ನಮಗೆ ವೀಕ್ಲಿ ಕಾಷನ್ ಇಂದ ಬಂದಿದೆ. ಈ ವೀಕ್ಲಿ ಕಾಷನ್ ಬಂದ್ರೆ ಏನರ್ಥ ಅಂದರೆ ನೆಕ್ಸ್ಟ್ ವೀಕ್ ಎಲ್ಲ H D F C bank down ಬರೋ ಚಾನ್ಸಸ್ ಇರುತ್ತೆ ಅಂತ. ಇದು ನಮ್ಗೆ ಎಲ್ಲಿ ಕನ್ಫರ್ಮ್ ಆಗುತ್ತೆ ಅಂದರೆ ಯಾವಾಗ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೇಮ್ ನಮ್ಮ ಬ್ಯಾಂಕ್ ನಿಫ್ಟಿಲಿ ಹೇಳಿದ್ನಲ್ಲ ಅದೇ ಥರ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲೂ ಕೂಡ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಏನಾದರೂ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ನಮಗೆ H D F C bank ಕೂಡ ಡೌನ್ ಬರೋ ಚಾನ್ಸಸ್ ಇರುತ್ತೆ. H D F C bank down ಬಂದರೆ ಆ್ಯಸ್ ಯೂಸ್ವಲ್ ನಮಗೆ ಬ್ಯಾಂಕ್ ನಿಫ್ಟಿ ಕೂಡ ಡೌನ್ ಬರುತ್ತೆ. ಜೊತೆಗೆ ನಮಗೆ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಾ, ಎಡ್ಜ್ ಪಾಯಿಂಟ್ ಆಗ್ತಾ ಇದೆ ಇಲ್ಲಿ. ಜೊತೆಗೆ ಇಲ್ಲೂ ಜಿಗ್ಜಾಗ್ಗಳು ಬರ್ತಾ ಇದೆ. ಸೊ ಇಲ್ಲಿಂದ ಪುಲ್ ಬ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇದು ಸ್ವಲ್ಪ ಪ್ರಾಬಬಿಲಿಟಿ ಕಡಿಮೆ ಇದೆ. ಏನಕ್ಕೆ ಅಂದರೆ ನಮಗೆ ವೀಕ್ಲಿ ಕಾಷನ್ ಸ್ಟ್ರೆಂತ್ ಮೇಲ್ಗಡೆಯಿಂದ ಸ್ಟ್ರೆಂತ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಆದಷ್ಟು ಡೌನ್ ಕಡೆಗೆ ಪುಷ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಮಾರ್ಕೆಟ್ ಡೌನ್ ಬರೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಇನ್ ಕೇಸ್ ಈ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ನಮಗೆ ಕನ್ಫರ್ಮ್ ಮಾಡುತ್ತೆ. ಸೊ ಅಲ್ಲಿಂದ ಫರ್ದರ್ ನಮಗೆ ಡೌನ್ ಬರೋ ಚಾನ್ಸಸ್ ಇದೆ. ಇದು ಬ್ಯಾಂಕ್ ನಿಫ್ಟಿದಾಯಿತು. ಇನ್ನು ನಾವು ನಿಫ್ಟಿದ್ ನಾವು ನೋಡೋದಾದ್ರೆ ನೋಡಿ, ಇವಾಗ ನಾನಿವಾಗ ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ. ನಿಫ್ಟಿ ಚಾರ್ಟಲ್ಲಿ ನೀವು ಅಬ್ಸರ್ವ್ ಮಾಡಿ, ಶುಕ್ರವಾರ ಬಂದು ನಮಗೆ ನಿಫ್ಟಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟಿತ್ತು I D ತ್ರೀಯಲ್ಲಿ. ಓಕೆ, ಅದೇ ಟೈಮಲ್ಲಿ ಡೊಮೆಂಟಿಕ್ ಮೆಥಡ್ ಲೆವೆಲ್ ಟೂ ಅಲ್ಲಿ ನಮಗೆ ಬೈ ಪುಟ್ ಆಪ್ಷನ್ ನಾವು ಅಂತ ಇತ್ತು. ಸೊ ಅದೇ ರೀತಿ ನಾವು ಪುಟ್ ಆಪ್ಷನ್ ಬೈ ಮಾಡಿದ್ವಿ, ಮಾರ್ಕೆಟ್ ಇಲ್ಲಿಂದ ಡೌನ್ ಬಂತು. ಜೋ ಸೊ ಇವಾಗಲೂ ಕೂಡ ಹೋಲ್ಡ್ ಪುಟ್ ಆಪ್ಷನ್ ಅಂತ ಇದೆ, ಅಂದ್ರೆ ನಿಮ್ಮ ಪುಟ್ ಆಪ್ಷನ್ ಇದ್ರೆ ಹೋಲ್ಡ್ ಮಾಡಿ ಅಂತ. ಬಟ್ ಇಲ್ಲಿ get ready to exit put option ಅಂತ ಹೇಳ್ತಾ ಇದೆ. ಯಾಕೆಂದ್ರೆ ಮಾರ್ಕೆಟ್ ಬಂದು ಇಂಟ್ರಾ ವೀಕ್ ಹತ್ರ ಬರ್ತಾ ಇದೆ. ನಾನು ನಿಮಗೆ ಸ್ಪ್ರೆಡ್ ವ್ಯೂನಲ್ಲಿ ನಮಗೆ ತೋರಿಸ್ತೀನಿ ನಾನು ನಿಮಗೆ ಏನಾಗ್ತಾ ಇದೆ ಅಂತ. ನೋಡಿ, ಲೆಫ್ಟ್ ನೀವು ಅಬ್ಸರ್ವ್ ಮಾಡಿ, ಸ್ವಲ್ಪ ಝೂಮ್ ಆಗಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಮಾರ್ಕೆಟ್ ಈ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗ ಮಾರ್ಕೆಟ್ ಬಂದು ಎಡ್ಜ್ ಪಾಯಿಂಟ್ ಹತ್ರ ಒಂದು ಜಿಗ್ಜಾಗ್ ಕ್ರಿಯೇಷನ್ ಆಗ್ತಾ ಇದೆ. ಇಲ್ಲಿ ಜಿಗ್ಜಾಗ್ ಬರ್ತಾ ಇದೆ. ಸೊ ಈ ಜಿಗ್ಜಾಗ್ ಬಂದಾಗ ಏನರ್ಥ ಅಂದ್ರೆ ಮಾರ್ಕೆಟ್ ಇಲ್ಲಿಂದ ಮೇಲೋಗೋ ಚಾನ್ಸಸ್ ಇರುತ್ತೆ. ಸೊ ಫರ್ದರ್ ಏನಾದರೂ ಇದು ಸೆಲ್ ಕೊಟ್ರೆ ನಮಗೆ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಕೆಳಗಡೆ ಏನಾದರೂ ಕ್ಲೋಸ್ ಕೊಟ್ರೆ ಫರ್ದರ್ ಮಾರ್ಕೆಟ್ ಸ್ವಲ್ಪ ಡೌನ್ ಬರುತ್ತೆ. ಬಂದರೂ ಕೂಡ ಇಲ್ಲಿ ಇಲ್ಲೊಂದು ಎಡ್ಜ್ ಪಾಯಿಂಟ್ ಆಗ್ತಾ ಇದೆ ನಮಗೆ, ಇಲ್ಲೊಂದು ಎಡ್ಜ್ ಪಾಯಿಂಟ್ ಆಗುತ್ತೆ ಅದೇ ಟೈಮಲ್ಲಿ. ಸೊ ನಮಗೆ ಕ್ಲಿಯರ್ ಆಗಿ ನಮ್ಗೆ ಸೆಲ್ ಬರಬೇಕು ಅಂದ್ರೆ ಯಾವಾಗ ಇಂಟ್ರಾ ವೀಕ್ ನಮಗೆ ಸೆಲ್ ಕೊಡುತ್ತೆ ನಿಫ್ಟಿಯಲ್ಲಿ, ಸೊ ಅಲ್ಲಿಂದ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಆಗಿ ಟ್ರೇಡನ್ನು ತಗೊಬೋದು. ಫರ್ದರ್ ಏನಾದರೂ ಮಾರ್ಕೆಟ್ ಮೇಲೆ ಹೋದ್ರೆ ಇದೇ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ರೆ ಸೊ ಅವಾಗ ನಾವು ಕಾಲ್ ಆಪ್ಷನ್ ಕಡೆ ನಾವು ಇಂಟ್ರೆಸ್ಟ್ ಇರ್ತೀವಿ. ಇದು ನಿಫ್ಟಿ ಇದು. ಯಾಕೆಂದ್ರೆ ನಿಫ್ಟಿಯಲ್ಲಿ ನೋಡಿ H D F C bank ಕೂಡ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ನಿಫ್ಟಿಗೂ ಕೂಡ. ಸೊ ಅದರಿಂದ ನಿಫ್ಟಿ ಬ್ಯಾಂಕ್ ನಿಫ್ಟಿ ಡೌನ್ ಬಂದರೆ ನಿಫ್ಟಿನೂ ಕೂಡ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾವು ಮಾರ್ಕೆಟಲ್ಲಿ ಸೋಮವಾರ ಯಾವ ಡೈರೆಕ್ಷನ್ ಕಡೆ ಮಾರ್ಕೆಟ್ ಮೂವ್ ಆಗುತ್ತೆ, ಐದರ್ ಅಪ್ ಸೈಡ್ ಹೋಗ್ಬೋದು ಅಥವಾ ಡೌನ್ ಸೈಡ್ ಹೋಗ್ಬೋದು, ಯಾವ ಕಡೆ ಹೋಗುತ್ತೆ, ಸೊ ಆ ಕಡೆ ನಾವು ಬ್ಯಾಕ್ ಟು ಬ್ಯಾಕ್ ನಾವು ಏನಂದ್ರೆ ಅದನ್ನ ಫಾಲೋ ಮಾಡ್ತಾನೆ ಹೋಗ್ಬೇಕು. ನಾವು ಮಾರ್ಕೆಟನ್ನು ಪ್ರಿಡಿಕ್ಷನ್ ಮಾಡಕ್ ಹೋಗ್ಬಾರ್ದು. ಯಾವತ್ತಿದ್ರು ತಿಳ್ಕೊಳ್ಳಿ, ಮಾರ್ಕೆಟ್ ಮೇಲೆ ಹೋಗುತ್ತಾ ಅಥವಾ ಕೆಳಗಡೆಗೆ ಬೀಳುತ್ತಾ ಅಂತ ನಾವು ಪ್ರಿಡಿಕ್ಷನ್ ಮಾಡಬಾರ್ದು.
ನಮ್ಮ ಒಂದು Dynamic live ಸಾಫ್ಟ್ವೇರ್ ನಮಗೆ ಮಾರ್ಕೆಟ್ ಯಾವುದೇ ಡೈರೆಕ್ಷನ್ಗೆ ಹೋದ್ರೂ ಕೂಡ ನಮಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ನ ಕೊಡುತ್ತೆ. ಸೊ ಅದನ್ನು ಫಾಲೋ ಮಾಡ್ಕೊಂಡು ಹೋದ್ರೆ ಸಾಕು. ನಾವು ನಾವು ನಾವೇ ಓನಾಗಿ ಇಲ್ಲ ಇದು ಮಾರ್ಕೆಟ್ ಇಲ್ಲಿಂದ ಸಪೋರ್ಟ್ ತಗೊಂತಾ ಇದೆ, ಜಿಗ್ಜಾಗ್ ಬರ್ತಾ ಇದೆ, ಸೊ ಮೇಲೆ ಹೋಗ್ಬಿಡ್ಬೋದು ಅಂತ ನಾವು ಫಸ್ಟೇ ಕ್ಲಿಯರಾಗಿ ತೊಗೊಬಾರ್ದು. ಓಕೆ, ಮಾರ್ಕೆಟ್ ಡೈರೆಕ್ಷನ್ ಸ್ಟ್ರೆಂತ್ನ ನೋಡಬೇಕು. ಯಾವ ಕಡೆಯಿಂದ ನೋಡಿ, ಮೇಲ್ಗಡೆಯಿಂದ ಡೌನ್ ಬರೋದಕ್ಕೆ ನಿಫ್ಟಿಯಲ್ಲಿ ಯಾವುದೇ ಒಂದು ಮೇಜರ್ ಕಾಷನ್ ಬಂದಿಲ್ಲ, ಟಾಪಲ್ಲಿ ಯಾವುದೇ ಸ್ಟ್ರೆಂತ್ ಇಲ್ಲ. ಬಟ್ ನಮಗೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ವೀಕ್ಲಿ ಕಾಷನ್ ಎಲ್ಲ ಬಂದಿದೆ. So H D F C bank down ಬರ್ತಾ ಹೋದಂಗೆ ನಿಫ್ಟಿ ಕೂಡ ಬರ್ ಬರುತ್ತೆ, ಅದೇ ರೀತಿ ಬ್ಯಾಂಕ್ ನಿಫ್ಟಿ ಕೂಡ ಬರುತ್ತೆ. ಸೊ ಇಲ್ಲಿ ಮೇಜರ್ ಆಗಿ ಟಾಪಲ್ಲಿ ಯಾವುದೇ ಒಂದು ಸ್ಟ್ರೆಂತ್ ಇಲ್ಲೇ ಇದ್ರೂ ಕೂಡ ಮಾರ್ಕೆಟ್ ಡೌನ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ನಾವು ಯಾವಾಗ ಕಾಲ್ ಕಡೆ ಟ್ರೇಡ್ ಮಾಡ್ತೀವಿ, ಆಗ ಬಾಟಮಲ್ಲಿ ಯಾವ ಸ್ಟ್ರೆಂತ್ ಇದೆ ಅಂತ ನೋಡ್ತೀವಿ, ಯಾವ ಸ್ಟ್ರೆಂತ್ ಮೇಲೆ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ ಅಂತ ನಾವು ತಿಳ್ಕೊಂಡು ಅನಂತರ ಟ್ರೇಡ್ ತಗೊಂತೀವಿ. ಯಾಕಂದರೆ ಬಾಟಮಲ್ಲಿ ಸ್ಟ್ರೆಂತ್ ಜಾಸ್ತಿ ಇದ್ದರೆ ಮೇಲೆ ಯಾವುದೇ ಸಣ್ಣ ಪುಟ್ಟ ಕಾಷನ್ಗಳು ಬಂದರೂ ಕೂಡ ಅದನ್ನು ಬ್ರೇಕ್ಔಟ್ ಮಾಡ್ಕೊಂಡು ಮಾರ್ಕೆಟ್ ಮೇಲೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೇಲ್ಗಡೆ ಸ್ಟ್ರೆಂತ್ ಜಾಸ್ತಿ ಇದ್ದಾಗ ಡೌನ್ ಸೈಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ H D F C bank ಕೂಡ ಒಂದು ಹೆವಿ ವೆಯ್ಟೇಜ್ ಆಗಿರೋದ್ರಿಂದ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ, ಸೊ ಅದರಿಂದ ಮಾರ್ಕೆಟ್ ಸೋಮವಾರ ಯಾವ ಯಾವ ಡೈರೆಕ್ಷನ್ಗೆ ಹೋಗುತ್ತೆ ಆ ಡೈರೆಕ್ಷನ್ ಕಡೆ ನಾವು ಫಾಲೋ ಅಪ್ ಮಾಡಿಕೊಂಡು ಆ ಕಡೆ ನಾವು ಟ್ರೇಡನ್ನು ತಗೊಂಡು ಪ್ರಾಫಿಟ್ ಮಾಡೋದ್ರ ಕಡೆ ನೋಡಬೇಕು. ಇದಿಷ್ಟು ನಾಳಿನ ಟ್ರೇಡ್ಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅನ್ನೋದ್ರ ಬಗ್ಗೆ. I hope ನಿಮಗೆ ಈ ವಿಡಿಯೋ ಕರೆಕ್ಟಾಗಿ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.